मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದಲ್ಲಿ ಸೌಜನ್ಯ ಪ್ರಕರಣ ಕುರಿತಂತೆ ಒಂದು ಕೇಸ್ ಏನು ಎಸ್ ಐ ಟಿಗೆ ಸರ್ಕಾರ ರಚಿಸಿದೆ. ಈ ಎಸ್ ಐ ಟಿಗೆ ಬಹುತೇಕ ಇಡೀ ನಾಡಿನಾದ್ಯಂತ ಒಂದು ಸ್ವಾಗತ ಬರ್ತಾ ಇದೆ. ಆದ್ರೆ ಈ ಸ್ವಾಗತವನ್ನ ಆ ಸಂಭ್ರಮಿಸೋ ಕೆಲವೇ ಗಳಿಗೆಗಳಲ್ಲಿ ಆ ಪ್ರಮುಖ ನಾಡಿನ ರಾಜಕಾರಣಿಗಳು ಇದ್ರ ಬಗ್ಗೆ ಅಪಸ್ವರ ತೆಗಿತಾ ಇದ್ದಾರೆ. ಆ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಕಳಂಕ ತರದೇ ಇರೋ ರೀತಿಯಲ್ಲಿ ಮಾಡಬೇಕು ಅಂದ್ರೆ ಈಗ್ಲೇ, ಮತ್ತು ಅದರಲ್ಲೂ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದ್ ಹೆಜ್ಜೆ ಮುಂದೋಗಿ ಅಲ್ಲಿ ಏನು ತಪ್ಪೇ ನಡೆದಿಲ್ಲ ಅಂತ ಹೇಳಿ ಇವರೇ ಜಡ್ಜ್ಮೆಂಟ್ ಕೊಡ್ತಾ ಇದಾರೆ. ಪೋಕ್ಸೋ ಕೇಸ್ ನಡಿಯಲ್ಲಿ ಹೇಗೆ ಜಡ್ಜ್ಮೆಂಟ್ ಇವರಿಗೆ ರಿಸರ್ವ್ ಆಗಿ ಬಂದಿತ್ತೋ ಹಾಗೆ ಇಲ್ಲೂ ಕೂಡ ಇವರು ಏನು ತಪ್ಪೇ ನಡೆದಿಲ್ಲ ಅಂತ ಹೇಳಿ ಒಂದು ಕ್ಲೀನ್ ಚಿಟ್ ಕೊಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸ್ವತಃ ಹೋರಾಟಗಾರ ಗಿರೀಶ್ ಮಟ್ಟಣ್ಣವರ ಮಾತಾಡ್ಸೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಹಾ ಈಗ ಸರ್ ಎಸ್ ಐ ಟಿ ರಚನೆ ಆಗಿದೆ, ನಿಮ್ ಹೋರಾಟಕ್ಕೆ ಜಯ ಸಿಕ್ಕಿದೆ. ಆ ಇದ್ರ ಬಗ್ಗೆ ನಮ್ಮ ಮೊದಲಿಂದ ನಿಮ್ಮ ಮೊದಲನ ಪ್ರತಿಕ್ರಿಯೆ.
ಸರ್, ಇದು ಹೋರಾಟಕ್ಕೆ ಅಂತಿಮ ಜಯ ಅಂತೇನಲ್ಲ, ಜಯದ ದಾರಿಯಲ್ಲಿ ಇದೊಂದು ಒಳ್ಳೆ ಯಶಸ್ಸಿನ ಮೆಟ್ಟಿಲು, ಯಶಸ್ಸಿನ ಒಂದು ಮೆಟ್ಟಿಲು.
ಹಾ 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 ಹ್ಮ್ ಹ್ಮ್
ಯುದ್ಧ ಇನ್ನೂ ಮುಂದೆ ಇದೆ, ದೊಡ್ಡದಿದೆ ಯುದ್ಧ.
ಹ್ಮ್
ಎಸ್ ಐ ಟಿ ಆಗಿದ್ದು ನಮ್ಗೆ ಖುಷಿ ತಂದಿದೆ. ಯಾಕೆ ಎಸ್ ಐ ಟಿ ಆಗಿದ್ದಕ್ಕಲ್ಲ, ನಮಗೆ ಈ ಎಸ್ ಐ ಟಿನ ಮುಂದಾಳತ್ವ ವಹಿಸಿರುವಂತಹ ಆ, ಹಿರಿಯ ಪೊಲೀಸ್ ಅಧಿಕಾರಿ ಪ್ರಣಬ್ ಮೊಹಂತಿ ಅವ್ರನ್ನೇ ಮಾಡಿದ್ದಕ್ಕೆ ನಮಗೆ ಖುಷಿ ತಂದಿದೆ.
ಹ್ಮ್
ಯಾಕಂದ್ರೆ ಅದು ನಮ್ಮ ಆಗ್ರಹನೂ ಕೂಡ ಆಗಿತ್ತು, ಅವರನ್ನೇ ಮಾಡ್ಬೇಕು ಅಂತ.
ಹಾ
ಇನ್ ಬೇರೆ ಈಗ ನೋಡಿ, ಸುಮಾರು ಜನ ಅಧಿಕಾರಿಗೆ ಎಸ್ ಐ ಟಿ ಮಾಡೋದೇನು ದೊಡ್ಡದಲ್ಲ, ಇವರು ಈ ಜನರ ಆಕ್ರೋಶ ತಣಿಸಕ ಎಸ್ ಐ ಟಿ ಅಂತ ಮಾಡಿ ಸಮಾಧಾನ ಮಾಡಕ್ ನೋಡ್ತಾರೆ.
ಹ್ಮ್
ಬಟ್ ಕರೆಕ್ಟ್ ಆಗಿ ಅದೊಂದು ತಾರ್ಕಿಕ ಇನ್ವೆಸ್ಟಿಗೇಷನ್ ಒಂದು ತಾರ್ಕಿಕ ಅಂತ್ಯ ಹೋಗ್ಬೇಕಾದ್ರೆ ಆ ಅದೊಂದು ಕಮಿಟೆಡ್ ಹಾನೆಸ್ಟ್ ಆಗಿರುವಂತ ಆಫೀಸರ್ಸ್ ಅನು ಕೂಡ ಬೇಕು.
ಹ್ಮ್ ಹ್ಮ್
ಪ್ರಣಬ್ ಮೊಹಂತಿ ಅವರಲ್ಲಿ ನಮ್ಗೆ ಆ ಎಲ್ಲಾ ಲಕ್ಷಣಗಳು ಕೂಡ ಇದೆ. ಪ್ರಣಬ್ ಮೊಹಂತಿ ಅವರು ಇರ್ಬೋದು, ಇನ್ನುಳಿದ ಎಲ್ಲಾ I P S ಅಧಿಕಾರಿಗಳು ಯಾರಿದ್ದಾರೆ, ಅನುಚೇತ್ ಸಾಹೇಬ್ರು ಇರ್ಬೋದು, ಸೌಮ್ಯಲತಾ ಮೇಡಮ್ ಇರ್ಬೋದು, ಜಿತೇಂದ್ರ ಸಾಹೇಬ್ರು ಇರ್ಬೋದು, ಅವರೆಲ್ಲರ ಮೇಲೆ ನಮ್ಗೆ ವಿಶ್ವಾಸ ಇದೆ.
ಹ್ಮ್
ಒಳ್ಳೆ ಅಧಿಕಾರಿಗಳನ್ನೇ ಸೆಲೆಕ್ಟ್ ಮಾಡಿದ್ದಾರೆ.
ಹ್ಮ್
ಆಮೇಲೆ ಇದನ್ನ ಲಿಸ್ಟ್ ತಂಡ ನೋಡಿಬಿಟ್ರೆ ಸರ್ಕಾರಕ್ಕೇನೋ ಒಂದು ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ತಗೊಂಡು ಹೋಗೋ ಇಚ್ಛೆ ಇದ್ದಂಗಿದೆ ಸಿಎಂ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ.
ಹ್ಮ್ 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 ಹಾ
ನಾನು ಸಿದ್ದರಾಮಯ್ಯನವ್ರಿಗೆ ಮಾತ್ರ ಹೇಳ್ತೇನೆ, ಅಂದ್ರೆ
ಅಲ್ಲ ಅಲ್ಲ ಯಾಕೆ ಯಾಕಂದ್ರೆ ಸಿದ್ದರಾಮಯ್ಯನವರು ಇದ್ರಲ್ಲಿ ಎಂಟರ್ ಆಗಕ್ ಮುಂಚೆ ಇದು ರಾಹುಲ್ ಗಾಂಧಿಯವರು ಕೂಡ ಒಂದು ಪತ್ರ ಬರ್ದಿರೋ ಹೋರಾಟಗಾರರಲ್ಲಿ ಕೆಲವರು. ಸೊ ಅಲ್ಲಿ ರಾಹುಲ್ ಗಾಂಧಿಯವರಿಂದ ನೇರ ಇನ್ಸ್ಟ್ರಕ್ಷನ್ಸ್ ಕೂಡ ಇದೆ ಅಂತ ಹೇಳಿ ನಮ್ಮ ಮಾಹಿತಿಗಳಿದಾವೆ ಸರ್.
ಹೌದು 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 ಇರ್ಬೋದು ಸರ್, ಹಂಗಿದ್ರೆ ಒಳ್ಳೆ ಬೆಳವಣಿಗೆನೆ ಅದು. ಯಾಕಂತ ಹೇಳಿದ್ರೆ ನೋಡಿ, ಅವರು ನ್ಯಾಯ ಯಾತ್ರೆ ಮಾಡ್ತೀನಿ ಅಂತ ಹೇಳಿದ್ರು ಅವರು.
ಹಾ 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 ಹಾ
ಆ ನಂತರ ಇದು ಏನು ಸರ್, ಇದು ಒಂದು ಕೊಲೆ ಪ್ರಕರಣ ಅಲ್ಲ, ನೂರಾರು ಕೊಲೆಗಳಿದೆ.
ಹಾ ಹ್ಮ್ ಹ್ಮ್
ನನ್ ಮಾತು ದಯವಿಟ್ಟು ನೀವು ಇದನ್ನ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ಒನ್ಸ್ ಎಕ್ಸುಮೇಷನ್ ಆರ್ಡರ್ ಆಗ್ಲಿ, ಭೀಕರತೆ ಭಯಾನಕತೆ ಇಡೀ ಜಗತ್ತು ನೋಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಇದು ಬಹಳ ಅತ್ಯಂತ ಗಂಭೀರವಾದಂತಹ ಪ್ರಕರಣ.
ಹಾ
ಆ ಯಾವ ರೀತಿ ನಮ್ ಧನಂಜಯ್ ಸರ್ ಲೆಟರ್ ಅಲ್ಲಿ ಬರ್ದಿದ್ರಲ್ಲ, ಇಡೀ ದೇಶದಲ್ಲೇ ಈ ತರದ ಪ್ರಕರಣ ಆ ಇನ್ನೊಂದಿರ್ಲಿಕ್ಕಿಲ್ಲ ಅಂತ ಬರ್ದಿದ್ದಾರಲ್ಲ, ಅದೇ ರೀತಿನೇ ಇದೆ ಇದು.
ಹ್ಮ್ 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 ಹ್ಮ್
ಹಿಂಗಾಗಿ ಇದರಲ್ಲಿ ಕೆಲವೊಬ್ರು ನಾನು ಗಮನಿಸ್ತಾ ಇದ್ದೀನಿ, ಅದರಲ್ಲಿ ಟಿವಿ ಚಾನೆಲ್ ಅವರು ಬಹಳ ತುಂಬಾ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಭಕ್ತರು ವರ್ಸಸ್ ಹೋರಾಟಗಾರರು, ಹೋರಾಟಗಾರರು ಎಲ್ಲರೂ ದೇವಸ್ಥಾನದ ಭಕ್ತರೇ, ವೀರೇಂದ್ರ ಹೆಗ್ಗಡೆ ಭಕ್ತರು ಯಾರು ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಇಲ್ಲಿ ಬಹಳ ಸ್ಪಷ್ಟವಾಗಿ ಇದು ದೇವಸ್ಥಾನ ವಿರುದ್ಧ ಹೋರಾಟ ಅಲ್ಲ ಸರ್, ಇದು ಕೊಲೆಗಾರರ ವಿರುದ್ಧ ಹೋರಾಟ ಇದು.
ಖಂಡಿತ ಖಂಡಿತ ಅದನ್ನ ಇದು ಗೊತ್ತಿರ್ಬೇಕು ಈ ಟಿವಿ ಚಾನೆಲ್ ಅವ್ರಿಗೆ, ಜನರಿಗೆ ಗೊತ್ತಿದೆ.
ಹಾ ಹಾ ಹಾ
ಈ ಟಿವಿ ಚಾನೆಲ್ ಇಷ್ಟ ದಿನ ಮಲಗಿತ್ತು. ನೀವು ನೋಡಿ ಸಯನ್ ಅಂತ ನೀವು ನಾವು ಯಾವಾಗ ಒಂದ್ ವರ್ಷದಿಂದ ನಾವು ನೀವು ನಮ್ಗೆ ಕೇಳ್ತಾ ಇರ್ತೀರಿ, ಪ್ರಸಾರ ಮಾಡ್ತಿದ್ರಿ, ಅಕ್ರಮ ಮೀಟರ್ ಬಡ್ಡಿ ದಂಧೆದು ನಿರಂತರವಾಗಿ ಮಾಡ್ತಾ ಇದ್ರಿ.
ಹಾ
ಈ ಟಿವಿ ಚಾನೆಲ್ಗಳಿದಾವಲ್ಲ ಈಗ ಎದ್ದಿದಾವೆ ಅವು.
ಇವತ್ ಬಂದ ಅವ್ರು ಬಂದಿರೋ ಉದ್ದೇಶನೇ ನಿಮ್ಮ ಚಳುವಳಿಯನ್ನ ಹಳ್ಳ ಹಿಡ್ಸಕ್ಕೆ ಮತ್ತೆ ಜನರಿಗೆ
ಈ ಹಾಳು ಮಾಡೋದಕ್ಕೆ. ಭಕ್ತರು ವರ್ಸಸ್ ಹೋರಾಟಗಾರರು ಅಂದ್ರೆ ಏನಿದು?
ಹ್ಮ್ ಹ್ಮ್
ಹೋರಾಟಗಾರರು ಹೋರಾಟಗಾರರು ಎಲ್ಲರೂ ದೇವಸ್ಥಾನದ ಭಕ್ತರೇ.
ಹಾ
ಹಾ ನಾವೆಲ್ಲ ಹೋರಾಟ ಮಾಡ್ತಾ ಇರೋದು ದೇವಸ್ಥಾನದಲ್ಲಿ ನಿಂತ್ಕೊಂಡು ಕೊಲೆಗಡಕರಿದಾರಲ್ಲ ಅವ್ರ ವಿರುದ್ಧ ಇರೋದು ಇದು.
ಹ್ಮ್ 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 ಹ್ಮ್
ಮಾಡ್ಲಿ ಮಾಡ್ಲಿ, ಅವ್ರು ಏನೇನ್ ಮಾಡ್ತಾರೆ ಮಾಡ್ಲಿ, ನೋಡುವ, ಜನ ಇದಾರೆ ಉತ್ತರ ಕೊಡ್ತಾರೆ.
ಹಾ ಅಲ್ಲ ಅಲ್ಲ ದೇವರ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ನೀವು ಕೊಲೆಗಾರರನ್ನ ಅವರನ್ನ ಪಾರ್ ಮಾಡಕ್ ಸಾಧ್ಯವೇ ಇಲ್ಲ, ನೀವು ಕ್ರೈಮ್ ಅನ್ನ ಪಾರ ಉಳಿಸಕ್ ಸಾಧ್ಯ ಇಲ್ಲ.
ಇಷ್ಟು ಇಷ್ಟು ವರ್ಷ ಅದನ್ನೇ ಮಾಡ್ಕೊಂಡ್ ಬಂದ್ರು ಎಲ್ಲಾ.
ಹಾ ಹಾ
ಯಾವಾಗ ನೋಡಿ ವೇದವಲ್ಲಿ ಕೊಲೆ ಆದಾಗ ಕೂಡ, ಅತ್ಯಾಚಾರ ಕೊಲೆ ಆದಾಗಲೂ ಅನೇಕ ಪ್ರತಿಭಟನೆಗಳಾದವು, ದೇವಸ್ಥಾನ ಮನೇಲಿ ಮಾಡ್ತಾರೆ.
ಹ್ಮ್ ಹ್ಮ್
ಪದ್ಮಲತಾ ಪ್ರಕರಣದಲ್ಲಿನೂ ಕೂಡ ದೇವಸ್ಥಾನದ ಸೌಜನ್ಯ ಪ್ರಕರಣದಲ್ಲಿನೂ ಅದೇ ಅಂದ್ರೆ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ.
ಹ್ಮ್
ದೇವಸ್ಥಾನದ ಮೇಲೆ ಯಾಕ್ರಿ ಸರ್ ಅಟ್ಯಾಕ್ ಅಟ್ಯಾಕ್ ಮಾಡ್ತಾರೆ?
ಹ್ಮ್
ಆ ಈ ಕೇಳ್ತಾ ಇರೋದು ಈ ಕೊಲೆಗಡಕರನ್ನ ಹೊರಗಡೆ ಹಾಕ್ರಿ, ದೇವಸ್ಥಾನವನ್ನ ಮುಂದಿಟ್ಕೊಂಡು ಅದ್ರ ಹಿಂದೆ ಅಡಿಕೊಂಡು ಕುಂತಿದ್ದಾರಲ್ಲ ಅವ್ರನ್ನ ಹೊರಗಡೆ ಹಾಕಿ ಅಂತ ಹೇಳ್ತಾ ಇರೋದು
ಹ್ಮ್ ಹ್ಮ್ ಹಾ ಎಸ್ ಸರ್. ಅಂದ್ರೆ ಈಗ ಈ ಈ ಎಸ್ ಐ ಟಿ ರಚನೆಯಿಂದ ಆ ಈಗ ಒಂದು ಪ್ರಬಲ ಅಧಿಕಾರಿಗಳ ತಂಡ ಇದೆ, ಅವ್ರ ಉದ್ದೇಶನೂ ಚೆನ್ನಾಗಿದೆ, ಎಲ್ಲವೂ ನೋಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಇದು.
ಆದ್ರೆ ಇವತ್ತು ರಾಜಕಾರಣಿಗಳ ಪ್ರತಿಕ್ರಿಯೆ ನೋಡಿದ್ರೆ ಸ್ವತಃ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಮತ್ತೆ ಯು ಟಿ ಖಾದರ್ ಸ್ವತಃ ಯು ಟಿ ಖಾದರ್ ಯಾವ ರೀತಿ ಅವ್ರ ಟೋನ್ ನೋಡಿದ್ರೆ ಭಯ ಆಗುತ್ತೆ.
ಹಾ ಸರ್,
ಅಂದ್ರೆ ಇವರೇ ಇವರೇನ ಜನಪ್ರತಿನಿಧಿಗಳು ಅಂತ ಹೇಳಿ.
ಹ್ಮ್
ಅದರಲ್ಲೂ ಬಸನಗೌಡ ಯತ್ನಾಳ್, ಪಾಟೀಲ್ ಯತ್ನಾಳ್ ಅಂತ ಧರ್ಮಸ್ಥಳ ವಿಷಯಕ್ಕೆ ಬಂದ್ರೆ ನೀವ್ ಯಾರು ಸರ್ವನಾಶ ಆಗ್ಬಿಡ್ತೀರಿ ಅಂತ ಹೇಳ್ತಾರೆ. ಅಂದ್ರೆ ಯಾರನ್ನ ಎದುರಿಸ್ತಾ ಇದಾರೆ?
ಹ್ಮ್
ಎಸ್ ಐ ಟಿ ತಂಡ ಎದುರಿಸ್ತಾ ಇದಾರಾ ಅಥವಾ ಎಸ್ ಐ ಟಿ ತಂಡ ರಚನೆ ಮಾಡಿದಂತ ಸಿದ್ದರಾಮಯ್ಯನವ್ರನ್ನ ಅಥವಾ ನಿರ್ದೇಶನ ಕೊಟ್ಟಂತ ರಾಹುಲ್ ಗಾಂಧಿಯನ್ನ ಎದುರಿಸ್ತಾ ಇದಾರಾ?
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಎದುರಿಸ್ತಾ ಇದಾರೆ ಸರ್ ಇವರು?
ಈಗ ನೋಡಿ ಸರ್, ನಾನು ಒಂದಿಷ್ಟು ತಿಂಗಳ ಹಿಂದೆ ನಿಮ್ ಜೊತೆಗೆ ಮಾತಾಡ್ಬೇಕಾದ್ರೂ ನಾನು ಹೇಳಿದ್ದೆ, ಅನೇಕ ರಾಜಕಾರಣಿಗಳ ಬ್ಲ್ಯಾಕ್ ಮನಿ ಇವ್ರ ಹತ್ರ ಇಟ್ಕೊಂಡಿದ್ದಾರೆ, ಬಡ್ಡಿ ದುಡ್ಡಿಗೆ ಬಿಟ್ಟಿತ್ತು ಇದೇ ಬ್ಲ್ಯಾಕ್ ಮನಿ.
ಹಾ ಹ್ಮ್ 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 ಹಾ ಹ್ಮ್
ಈಗ ಅವ್ರು ಹೇಳಿರ್ತಾರೆ, ನೀವು ನಮ್ ಪರವಾಗಿ ಮಾತಾಡ್ಲಿಲ್ಲ ಅಂದ್ರೆ ನಿಮ್ದು ಗೋವಿಂದ ಗೋವಿಂದ ಅಂದಿರ್ತಾರೆ ಮೂರ್ ಸಾರಿ, ನಿಮ್ ದುಡ್ಡು ಗೋವಿಂದ ಗೋವಿಂದ ಅಂತ ಹೇಳಿರ್ತಾರೆ. ಬ್ಲ್ಯಾಕ್ ಮನಿ ಎಲ್ಲ ಸಾವಿರಾರು ಕೋಟಿ ಇಟ್ಟಿದ್ದಾರೆ ಇವ್ರ ಹತ್ರ.
ಹಾ ಹಾ ಏ ಅಷ್ಟೊಂದು ಜಾಗ ಇದೆಯಾ ಸರ್ ಅವ್ರ ಹತ್ರ?
ಈ ವೀರೇ ವೀರೇಂದ್ರ ಜ ಸರ್ ಆರು ಲಕ್ಷ ಅಕೌಂಟ್ ಸ್ವಸಹಾಯ ಗುಂಪಿನ
ಆರು ಲಕ್ಷ ಅಕೌಂಟ್. ಹಾ
ಹೆಸರಿನಲ್ಲಿ ಆರು ಲಕ್ಷ ಅಕೌಂಟ್ ಅನ್ನ ಮಾಡ್ತಾ
ಹ್ಮ್ Hello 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 sir, hello. ಹಾ ಈಗ ಈಗ ಕೇಳಿಸ್ತಾ ಇದೆ, ಈಗ ಈಗ ಕೇಳಿಸ್ತಾ ಇಲ್ಲ ಮೊದ್ಲು. ಹಾ ಹೇಳಿ ಹೇಳಿ, ರಿಪೀಟ್ ಮಾಡಿ ಪ್ಲೀಸ್.
ಒಂದ್ ನಿಮಿಷ, ಹಾ ಒಂದ್ ನಿಮಿಷ ನಿಂತ್ಕೊಂಡ್ ಬಿಡ್ತೇನೆ, ಅಲ್ಲಿ ಸೆಂಟ್ರಿಗೆ ಹೋಗ್ಕೊಂಡು ನೆಟ್ವರ್ಕ್.
ಹಾ ಹಾ
ಹಾ ಸರ್, ಈಗ ಇವ್ರು ಯಾಕೆ ಹಿಂಗೆ ಅಕೌಂಟು ದುಡ್ಡೆಲ್ಲ ಆರು ಲಕ್ಷ ಅಕೌಂಟು, ಆರು ಲಕ್ಷ ಪಾಸ್ಬುಕ್ ಬ್ಯಾಂಕ್ ಅಕೌಂಟು, ಯಾರ್ದು ದುಡಿಯೋರ್ದು, ರೈತರದು, ಕೂಲಿ ಕಾರ್ಮಿಕರದ್ದು, ಸ್ವಸಹಾಯ ಗುಂಪಿನಂತ ಸದಸ್ಯರದ್ದು ಅಕೌಂಟ್ ಅನ್ನ ಇವ್ರ ಹೆಸರು ಇಟ್ಕೊಂಡು ಆ ನಂತರ ಈ ಬ್ಲ್ಯಾಕ್ ಮನಿನ ಬೇನಾಮಿಯಾಗಿ ಅದರ ಮುಖಾಂತರ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ, ಮನಿ ಲಾಂಡ್ರಿಂಗ್.
ಆರು ಲಕ್ಷ ಆರು ಲಕ್ಷ ಅಕೌಂಟ್ ಹೇಳ್ತಾ ಇದ್ರಿ. ಹ್ಮ್ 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 ಹ್ಮ್
ಅವ್ರೆಲ್ಲರ ದುಡ್ಡು ಇವ್ರ ಹತ್ರ ಐತೆ, ನನ್ನ ಪರವಾಗಿ ನೀವು ಹೇಳಿಕೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ದು ದುಡ್ಡು ಗೋವಿಂದ ಗೋವಿಂದ ಅಂತ ಮೂರ್ ಸಾರಿ ಹೇಳಿ ಕೈ ಎತ್ತಿದ್ದಾರೆ. ಅದ್ರ ಸಲುವಾಗಿ ಎಲ್ಲಾರು ಈಗ ಮಾತಾಡ್ತಾ ಇದ್ದಾರೆ ಅವ್ರ ಪರವಾಗಿ.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ದುಡ್ಡು ಹೋಯ್ತು, ಮುಳುಗ್ತು.
ದೊಡ್ಡ ಹೋಯ್ತು ಮುಳುಗ್ತು. ಹಾ ಓಕೆ ಹಾ ಹಾ
ಹಾ, ಅದೇ ಅಷ್ಟೇ, ಅದೇ ಆಗ್ತಾ ಇರೋದು
ಅಲ್ಲ, ಈಗ ಅವ್ರ ಏನಾರು ಮಾಡ್ಲಿ ಸರ್, ಈಗ ಅವ್ರಿಗೆ ಅಂದ್ರೆ ಅವ್ರಿಗೆ ಹೇಳಿಕೆ ಕೊಟ್ಟ ತಕ್ಷಣ ಈಗ ಎದ್ರುಕೊಂಡ್ಬಿಡ್ತಾರಂತ, ಸರ್ಕಾರ ಎದ್ರುಕೊಂಡ್ಬಿಡ್ತಾ, ಹೋರಾಟಗಾರ ಎದ್ರುಕೊಂಡ್ಬಿಡ್ತಾರ?
ಸರ್. ಪ್ರಣಬ್ ಮೋಹಂತಿ ಪ್ರಣಬ್ ಮೋಹಂತಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ,
ಹಾ ಹ್ಮ್ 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 ಹ್ಮ್
ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹ್ಮ್
ಮಾಡ್ಲಿ, ಇನ್ನು ಯಾರ್ಯಾರು ಹೇಳಿಕೆ ಕೊಡ್ತಾರ ಕೊಡ್ಲಿ.
ಹ್ಮ್
ಕೆಳಗಡೆ ಮಲಗಿದಾರಲ್ಲ ಹತ್ತಾರು ವರ್ಷದಿಂದ, ಕೆಳಗಡೆಯಿಂದ ಹತ್ತಾರು ವರ್ಷ ಅನಾಥವಾಗಿ ಮಲಗಿದಾರಲ್ಲ, ಅವ್ರ ಮೇಲೆ ಬಂದಾಗ ಅವಾಗ ನಾನು ಮಾತಾಡ್ತೀನಿ.
ಹಾ ಹಾ ಹ್ಮ್ ಹ್ಮ್ ಎಸ್ ಸರ್. ಈಗ ಈ
ಹೆಸರು ಹೇಳಿ, ಹೆಸರು ತಗೊಂಡೇ ಮಾತಾಡ್ತೇನೆ. ಯಾರ್ಯಾರು ವಿರೋಧ ಮಾಡ್ತಾ ಇದಾರಲ್ಲ, ಇದು ಸುಳ್ಳು, ಅಪಪ್ರಚಾರ, ಊಹಾಪೋಹ ಇದೆಯಲ್ಲ, ಯಾವಾಗ ಕೆಳಗಡೆ ಮಲಗದವರು ಮೇಲೆ ಬರ್ತಾರಲ್ಲ ನ್ಯಾಯ ಕೊಡ್ಸಿ ಅಂತ, ಅವಾಗ ಒಬ್ಬೊಬ್ಬರ ಹೆಸರು ತಗೊಂಡೇ ಮಾತಾಡ್ತೀನಿ ನಾನು.
ಹಾ ಹಾ ಹ್ಮ್ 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 ಎಸ್ ಸರ್. ಸರ್, ಈಗ ಎಸ್ ಐ ಟಿ ರಚನೆ ಆಗಿದೆ, ವಕೀಲ ಧನಂಜಯ ಕುಮಾರ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗ ಇಲ್ಲಿ ಇನ್ನು ನ್ಯಾಯಾಲಯಕ್ಕೂ ಕೂಡ ಮೊರೆ ಹೋಗ್ತಕ್ಕಂತ ಅಥವಾ ಸುಪ್ರೀಂ ಕೋರ್ಟ್ಗೆ ಅಥವಾ ಬೇರೆ ಏನೇನಾದ್ರು ದಾರಿಗಳಿದೆಯಾ? ತಾವೇನ್ ಬೇರೆ ಏನಾದ್ರು ಹೋರಾಟದ ರೂಪುರೇಷೆ ಏನಾದ್ರು ರಚನೆ ಆಗಿದೆಯಾ?
ಇಲ್ಲ ಇಲ್ಲ ಸರ್, ಈಗ ಸದ್ ಸರ್ ಸದ್ಯಕ್ಕೆ ಧನಂಜಯ್ ಸರ್ ಟೀಮ್ ಏನಿದೆ ಎಕ್ಸಲೆಂಟ್.
ಹಾ
ಅವರು ಹೋರಾಟಕ್ಕೆ ಒಂದು ಆ ದೇವರೇ ಕಳ್ಸಿಕೊಟ್ಟಿದ್ದಾರೆ ಅವ್ರನ್ನ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಮ್
ಮತ್ತು ಅನೇಕ ನ್ಯಾಯವಾದಿಗಳು ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಬುದ್ಧಿಜೀವಿಗಳು ಇರ್ಬೋದು, ಸಾಮಾಜಿಕ ಪರ ಇರುವಂತ ಅನೇಕ ಸಂಘಟನೆಗಳು, ಮುಖಂಡರು ಎಲ್ಲರೂ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಇದೇ ರೀತಿಯಲ್ಲಿನೇ ಹೋಗ್ಲಿ ಸರ್. ಸ್ವಲ್ಪ ಡಿಲೇ ಅನಿಸ್ತಾ ಇದೆ ನಮಗೆ ಡೇ ಬೈ ಡೇ, ಬಟ್ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾನೂನು ರೀತಿಯಲ್ಲಿನೇ ಸಿಗುತ್ತೆ ಅನ್ನುವಂತ ನಂಬಿಕೆ ಇದೆ.
ಹ್ಮ್ ಹಾ ಹಾ ಈಗ ಮುಂದಿನ ಸ್ಟೆಪ್ಸ್ ಅಂದ್ರೆ ಈಗ ಎಸ್ ಐ ಟಿ ರಚನೆ ಆಗುತ್ತೆ, ಆಗಿದೆ, ಅಧಿಕಾರಿಗಳು ಬರ್ತಾರೆ. ಅಧಿಕಾರಿಗಳು ಬಂದ ನಂತರ ಇಲ್ಲಿ ನಿಮ್ಮ ತಂಡ ಅಥವಾ ಅವ್ರಿಗೆ ಹೇಳ್ತಕ್ಕಂಥದ್ದು, ಅವರಿಗೆ ಪೂರಕ ಸಾಕ್ಷ್ಯಾಧಾರಗಳು ಕೊಡ್ತಕ್ಕಂಥದ್ದು ಮತ್ತು ಏನು ಪ್ರಮುಖ ಏನು ಇದ್ರ ಸಂತ್ರಸ್ತಿದ್ದಾರೆ ಅವ್ರ ಕುಟುಂಬಗಳನ್ನ ಅವರನ್ನ ಭೇಟಿ ಮಾಡ್ತಕ್ಕಂಥ, ಅವ್ರಿಗೆ ಕಾನೂನು ನೆರವು ಕೊಡ್ತಕ್ಕಂಥ, ಅವ್ರಿಗೆ ಒಂದು ಧೈರ್ಯ ಕೊಡ್ತಕ್ಕಂಥ ಕೆಲಸಗಳನ್ನ ನೀವು ಹೇಗೆ ಮಾಡ್ತಾ ಇದ್ರೆ?
ಹಾ ಸರ್. ಹಾ
ಇದಕ್ಕೆ ತಂಡಗಳ ರಚನೆ ಆಗಿದೆಯಾ?
ಮಾಡ್ತೀವಿ ಸರ್, ಈಗ ಆಲ್ರೆಡಿ ಆಲ್ರೆಡಿ ಮಾಡ್ತಾ ಇದೀವಿ ಸರ್. ನಮ್ ಕಡೆಯಿಂದ ವಾಲಂಟಿಯರ್ ಅಲ್ಲಿ ಈಗ ಸುಮಾರು ಕಾಲ್ಗಳು ಬರ್ತಾ ಇದೆ.
ಹಾ
ಕೋಲಾರಿಂತ್ರ ಇವತ್ತೊಂದು ಬಂದಿತ್ತು.
ಹಾ
ನನ್ ಮಗ ಇಪ್ಪತ್ತ ಮೂವತ್ತು ವರ್ಷದ ಹಿಂದೆ ಕೊಲೆ ಮಾಡಿದ್ರು.
ಹ್ಮ್
ನನ್ನ ಮಗನ ಹೆಣ ಅಲ್ಲಿ ಮಲಗಿಸಿಟ್ಟಿದ್ರು.
ಹ್ಮ್
ತನಿಖೆ ಮಾಡ್ಲಿಲ್ಲ, ಕೇಸು ರಿಜಿಸ್ಟರ್ ಮಾಡ್ಲಿಲ್ಲ, ನನ್ನ ಮಗನ ಹೆಣವನ್ನ ನಾನೇ ತೆಗೆದುಕೊಂಡು ಬಂದಿದ್ದೇನೆ ಅಂತ ಒಬ್ರು ಫೋನ್ ಮಾಡಿದ್ರು.
ಆ ಮಗ ಯಾಕೆ ಸರ್ ಗಂಡು ಮಕ್ಕಳು ಕೊಲೆ ಆಗಿದಾರ? ಅದು ಅವರು ಕೊಲೆ ಆಗಿದಾರಾ? ಹಾ
ಸರ್, ಏನಾಗಿತ್ತು ಆಗಿರ್ತದೆ ಅಂತ ಹೇಳಿದ್ರೆ, ಹೊಸದಾಗಿ ಮದುವೆ ಆದವರು ಹೋಗಿರ್ತಾರೆ.
ಹಾ ಹಾ ಓಹೋ ಹಾ ಹಾ ಹಾ
ಹಾ ಅಂತವ್ ಸುಮಾರು ಕೇಸ್ ಇದೆ ಸರ್.
ಓಹೋ ಹೋ ಓ ಓ ಓ ನೀವು ಹೊಸ ಚಾಪ್ಟರ್ ಹೇಳ್ತಾ ಇದ್ದೀರಾ?
ಅದ್ರ ಸಲುವಾಗಿನೇ ಎಸ್ ಐ ಟಿ ಮಾಡಿದ್ದಲ್ವಾ, ಎಸ್ ಐ ಟಿ ಪ್ರಾರಂಭ ಆಗ್ಲಿ. ಹೌದು, ಬಹಳಷ್ಟಿದಾವೆ, ನೋಡ್ದವ್ರು ಇದಾರೆ, ಕಣ್ಣಾರಿ ಸಾಕ್ಷಿಗಳು ಹೇಳ್ತಾರೆ, ನುಡಿತಾರೆ.
ಹಾ ಹಾ ಹಾ
ಅದಕ್ಕೆ ಎಸ್ ಐ ಟಿ ಆಗ್ಲಿ, ಇದು ಆಗಿದೆಯಲ್ಲ, ಕಾರ್ಯಾಚರಣೆ ಶುರು ಆಗ್ಲಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಮ್ಮ ಬೇಡಿಕೆ ಇರೋದು ಎಸ್ ಐ ಟಿಗೂ ಕೂಡ ಎಕ್ಸುಮೇಷನ್ ಎಕ್ಸುಮೇಷನ್ ಇಂದ ಸ್ಟಾರ್ಟ್ ಮಾಡಿ ನಿಮ್ ತನಿಖೆಯನ್ನ.
ಹ್ಮ್
ಫಸ್ಟ್ ಎಕ್ಸುಮೇಷನ್ ಆಗ್ಬೇಕು, ಅದಾಗುತ್ತೆ ಸರ್.
ಎಸ್ ಸರ್. ಹಾ ಹಾ ಈಗ ನೀವು ಈಗ ಎಸ್ ಐ ಟಿ ತಂಡದ ಜೊತೆ ಸಂಪರ್ಕ ಮಾಡಿದ್ದೀರಾ ನೀವು ಏನಾರು?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಹಾ
ಅದ್ರ ಅದ್ರ ಬಗ್ಗೆ ನಾನೇನು ಹೇಳ್ಕೊಳಂಗಿಲ್ಲ.
ಹಾ
ಆ ಆ ನಂತರ ನಮ್ದು ಇನ್ನೊಂದೇನು, ಆ ವ್ಯಕ್ತಿ ಏನಿದ್ದಾರೆ ಭೀಮಾ, ಅವನಿಗೆ ಇದನ್ ಕೊಡ್ಬೇಕು, ಏನು ಒಂದು ಸಂಪೂರ್ಣ ಪ್ರೊಟೆಕ್ಷನ್ ಅವ್ರಿಗೆ ಮತ್ತು ಅವ್ರ ಮನೆಯವರಿಗೆ ಆ ಪ್ರೊಟೆಕ್ಷನ್ ಕೊಡ್ಬೇಕು.
ಹ್ಮ್ ಹ್ಮ್
ಏನೇನ್ ಬೇಕೋ ಅವರಿಗೆ ಅನುಕೂಲತೆಗಳನ್ನ, ಕಾರ್ಯಾಚರಣೆಗೆ ಅನುಕೂಲತೆಯನ್ನ ಮಾಡಿಕೊಡ್ಬೇಕು.
ಹ್ಮ್ ಇಲ್ಲಿ ಕೆಲವು ಈಗ ತಾವು ನಾವು ಈ ಗೋಧಿ ಮೀಡಿಯಾಗಳ ಬಗ್ಗೆ ನಂಗೆ ಡಿಸ್ಕಸ್ ಮಾಡಕ್ ಇಷ್ಟ ಇಲ್ಲ. ಆದ್ರೆ ಆ ಮಾಧ್ಯಮಗಳು ಏನ್ ಹೇಳ್ತಾ ಇದಾವೆ ಅಂದ್ರೆ, ಏನು ಪ್ರಮುಖ ದೂರುದಾರನೇ ಅಂದ್ರೆ ಸಾಕ್ಷಿದಾರನೇ ಅವನೇ ಆರೋಪಿ, ಅವನೇ ಅಪರಾಧಿ ಅನ್ನೋ ತರ ಬಿಂಬಿಸೋ ಪ್ರಯತ್ನ, ಅವನನ್ನೇ ಶಿಕ್ಷೆ ಹಾಕಿ ಇಡೀ ಪ್ರಕರಣವನ್ನ ತಿರುಚಿ ಹಾಕ್ತಕ್ಕಂತ ಎಲ್ಲಾ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ.
ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಪೂರಕವಾದ ಒಂದು ತಯಾರಿನೂ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸರ್. ತಾವೇನ್ ಹೇಳ್ತೀರಿ?
ಅವ್ರ ಅವ್ರ ಏನ್ ಮಾಡ್ತಾರೆ ಎಲ್ಲಾನು ಮಾಡ್ಲಿ ಸರ್.
ಹಾ ಹಾ
ಅವ್ರ ಏನ್ ಮಾಡ್ತಾರೆ ಎಲ್ಲಾನು ಮಾಡ್ಲಿ.
ಹಾ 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 ಎಸ್ ಸರ್, ಎಸ್ ಸರ್.
ಹಾ ಅದು ಅದಕ್ಕೆ ಉತ್ತರ ಸಿಗುತ್ತೆ ಅವ್ರಿಗೆ.
ಹಾ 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 ಅನ್ ಹಾ ಅಂತಿಮವಾಗಿ ಸರ್, ಈಗ ನಾವು ನಿಮ್ಮ ಹೋರಾಟ ಇನ್ನು ನಿಮ್ದೆ ಎಸ್ ಐ ಟಿ ತನಿಖೆ ನಡೆಯುತ್ತೆ, ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ನಿಮ್ದು ಹೇಗೆ ಮುಂದುವರಿಯುತ್ತೆ?
ಹಾ ಉತ್ತರ ಸಿಗುತ್ತೆ ಅವ್ರಿಗೆ. ಅಲ್ಲ, ಈಗ ಎಸ್ ಐ ಟಿ ತನಿಖೆ ಮೇಲೆ ಎಲ್ಲರದು ಕಣ್ಣಿದೆ. ಒಂದು ಎಕ್ಸಿಮೇಷನ್ ಆಗ್ಬೇಕೀಗ.
ಹಾ ಹ್ಮ್ ಹ್ಮ್ ಹ್ಮ್
ಎಕ್ಸಿಮೇಷನ್ ಆದ್ಮೇಲೆ ಅದ್ರದ್ದು ಏನು ವ್ಯಾಪ್ತಿ ಇದೆಯಲ್ಲ ಗೊತ್ತಾಗತ್ತೆ.
ಹಾ ಏನೀಗ ಡಿ ಎನ್ ಎ ಟೆಸ್ಟ್ ಆಗುತ್ತಾ, ಫೋರೆನ್ಸಿಕ್ ಏನು ಹೇಗೆ ಸರ್?
ಈಗ ಎಲ್ಲವೂ ಎಲ್ಲವೂ ಬರ್ತಾರೆ ಸರ್, ಎಲ್ಲರೂ ಬರಬೇಕು. ಡಿ ಎನ್ ಎ, ಫಾರೆನ್ಸಿಕ್, ಆ ಎಲ್ಲವೂ ಕೂಡ ಬರ್ತಾರೆ.
ಹಾ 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 ಯಾಕೆಂದ್ರೆ
ಮತ್ತೆ ಮಿಸ್ಸಿಂಗ್ ಕಂಪ್ಲೇಂಟ್ ಎಲ್ಲವೂ ಕೂಡ ಜಾಲಾಡ್ಬಿಡ್ತಾರೆ.
ಯಾಕೆಂದ್ರೆ ನೀವು ನೀವು ಒಬ್ಬರು ಪೊಲೀಸ್ ಅಧಿಕಾರಿ ಆಗಿರೋದ್ರಿಂದ ನಿಮ್ಗೆ ಎಲ್ಲವೂ ಗೊತ್ತಿದೆ, ತನಿಖೆಯ ಪ್ರೊಸೀಜರ್ ನಿಮ್ಗೆ ಗೊತ್ತಿದೆ, ಅದಕ್ಕೆ ನಿಮ್ಗೆ ಇಷ್ಟು ವಿಸ್ತೃತವಾಗಿ ಕೇಳ್ತಾ ಇದ್ದೀನಿ.
ಸರ್, ಈಗ ಒಂದು ಮೂಳೆ ಸಿಕ್ಕರೆ ಸಾಕು, ಎಷ್ಟು ವರ್ಷದ ಹಿಂದೆ ಸತ್ತಿದ್ದು ಅನ್ನೋದು ಗೊತ್ತಾಗತ್ತೆ.
ಎಕ್ಸಾಕ್ಟ್ಲಿ, ಹೌದು.
ಎಷ್ಟು ವರ್ಷದ ಹಿಂದೆ ಹೂತಾಕಿದ್ದು ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾ ಹಿಂಗಾಗಿ ಆಮೇಲೆ ಎಲ್ಲಾರು ಜನಗಳು ಕೂಡ ಬರ್ತಾರೆ, ಯಾರ್ಯಾರು ಮಿಸ್ಸಿಂಗ್ ಆಗಿದ್ದಾರೆ ಅವ್ರು ಬರ್ತಾರೆ.
ಹ್ಮ್
ಹಾ ಬರ್ಲಿಲ್ಲ ಅಂತ ಹೇಳಿದ್ರು ಕೂಡ ಇದನ್ನಾಗತ್ತೆ. ಕೊಲೆ ಮತ್ತೆ ಯಾರು ಮಾಡಿದ್ರು, ಯಾಕೆ ಅದನ್ನ ಈ ಬೇರೆ ಬೇರೆ ಸ್ಥಳಗಳಲ್ಲಿ ಹೂತಾಕಿದ್ರು, ಅದೆಲ್ಲ ಗೊತ್ತಾಗತ್ತೆ ಸರ್ ಅದು.
ಎಸ್ ಸರ್, ಎಸ್ ಎಸ್ ನಿಮ್ಮ ಹೋರಾಟ ಜೊತೆ ಸದಾ ಇರ್ತೀವಿ, ಮತ್ತೆ ನಿಮ್ಮ ನಿರಂತರ ನಿಮ್ಮ ಸಂದರ್ಶನಗಳನ್ನ ಮಾಡ್ತಾ ಇರ್ತೀವಿ.
ಹಾ ಸರ್, ಖಂಡಿತ ಸರ್,
ಸಾಧ್ಯವಾದ್ರೆ ನಿಮ್ಮನ್ನ ಬಂದು ಅಲ್ಲಿ ಭೇಟಿನೂ ಮಾಡ್ತೀವಿ ಸರ್.
ಖಂಡಿತ ಸರ್.
ಹಾ, ನಮಸ್ತೆ ನಮಸ್ತೆ, ಮಾತಾಡಿದ ಧನ್ಯವಾದ ಸರ್.
thank you sir, ಧನ್ಯವಾದಗಳು. ನಮಸ್ತೆ ನಮಸ್ತೆ, ಧನ್ಯವಾದ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.